ಏ ಅವ್ರಿಗೆ ಕೊಡಬಾರ್ದು. ಹೊಳಲ್ಕೆರೆ ಕಾಂಗ್ರೆಸ್ಸು ಇಪ್ಪತ್ತರಿಂದ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತಾ ಇತ್ತು. ನಾವು ನಮ್ಮ ಸವಿತಾ ರಘು ಅವ್ರ ಕಡೆಯಿಂದ ಎಲ್ಲ ಬೆಂಬಲಿಗರು ಸಹ ನಾವು ದೊಡ್ಡ ಹೋರಾಟನೇ ಮಾಡ್ತೀವಿ. ಸವಿತಾ ರಘುರವರಿಗೆ ಎಲ್ಲರೇ ನಿಗಮ ಮಂಡಳಿ ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ಲೋಕಸಭೆಗೂ ಹಿನ್ನಡೆ ಆಗುತ್ತೆ.
ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಒಳಜಗಳ ತಾರಕಕ್ಕೇರ್ತಾ ಇದೆ. ಅದರಲ್ಲೂ ಮಾಜಿ ಸಚಿವ ಎಚ್ ಆಂಜನೇಯ ಹಾಗೂ ಸವಿತಾ ರಘು ನಡುವಿನ ಬೇಗುದಿ ದಿನೇ ದಿನೇ ತೀವ್ರಗೊಳ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಸವಿತಾ ರಘು ಅವರಿಗೆ ಹೊಳಲ್ಕೆರೆ ಕ್ಷೇತ್ರದಿಂದ ಟಿಕೆಟ್ ತಪ್ಪಿಸಿ ತಾವೇ ಸ್ಪರ್ಧಿಸಿ ಸತತ ಎರಡನೇ ಬಾರಿ ಹೀನಾಯವಾಗಿ ಸೋತ ಎಚ್ ಆಂಜನೇಯ ಇದೀಗ ಹಳೆ ಜಿದ್ದಿನಿಂದ ಸವಿತಾ ರಘುಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ತಪ್ಪಿಸಲು ಹೊರಟಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿಬಂದಿದೆ.
ಜಿಲ್ಲಾ ಪಂಚಾಯಿತಿಯ ಒಬ್ಬ ಸದಸ್ಯರಾಗಿರ್ತಕ್ಕಂಥ ಸವಿತಾರವರಿಗೆ ಇವತ್ತು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಇವರು ಪಕ್ಷದಲ್ಲಿ ದುಡಿದಿದ್ದಾರೆ ಅಂತಂತೇಳಿ ಇವರನ್ನು ಗುರುತಿಸಿ
ರಾಜ್ಯ ನಾಯಕರ ಸಮ್ಮುಖದಲ್ಲಿ ಆಂಜನೇಯ ಹಾಗೂ ಚಿತ್ರದುರ್ಗ ಮಾಜಿ ಸಂಸದ ಬಿಎನ್ ಚಂದ್ರಪ್ಪ ಸವಿತಾ ರಘು ಇಬ್ಬರ ಬಗ್ಗೆಯೂ ಅಪಪ್ರಚಾರದಲ್ಲಿ ತೊಡಗಿದ್ದಾರೆಂದು ಯುವ ಕಾರ್ಯಕರ್ತರು ಹೇಳ್ತಿದ್ದಾರೆ. ಜೊತೆಗೆ ತಮ್ಮದೇ ಮಾದಿಗ ಸಮಾಜದ ಕೆಂಗಣ್ಣಿಗೂ ಗುರಿಯಾಗಿರುವ ಎಚ್ ಆಂಜನೇಯ ಇಳಿ ವಯಸ್ಸಿನಲ್ಲೂ ರಾಜಕೀಯ ಮುತ್ಸದಿತನ ತೋರದೆ ಕೀಳು ಮಟ್ಟದ ಹಠಮಾರಿ ಧೋರಣೆ ಅನುಸರಿಸುತ್ತಿದ್ದಾರೆಂದು ಅವರದ್ದೇ ಸಮುದಾಯದ ಯುವಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಯುವಕರು ಮಲ್ನಾಡ್ ಟಿವಿಯೊಂದಿಗೆ ನಡೆಸಿರುವ ಮಾತುಕತೆ ಇಲ್ಲಿದೆ ನೋಡಿ.
ಚಿತ್ರದುರ್ಗದ ರಾಜಕೀಯ ಇತಿಹಾಸದಲ್ಲಿ ಮಾಜಿ ಸಚಿವರಾದಂಥ ಎಚ್ ಆಂಜನೇಯನವರ ರಾಜಕೀಯ ನಡೆ, ಅದರಲ್ಲೂ ಇಳಿ ವಯಸ್ಸಿನಲ್ಲಿ ತೆಗೆದುಕೊಳ್ಳುತ್ತಿರುವಂತಹ ರಾಜಕೀಯ ನಡೆ ಹಲವು ಅನುಮಾನಗಳಿಗೆ, ಹಲವು ಗೊಂದಲಗಳಿಗೆ ಕಾರಣವಾಗ್ತದೆ. ಅವರು ತೆಗೆದುಕೊಳ್ಳುವಂಥ ಒಂದೊಂದು ನಡೆಯೂ ಕೂಡ ರಾಜ್ಯ ಮತ್ತು ಜಿಲ್ಲೆಯನ್ನು ರಾ ಕಾಂಗ್ರೆಸ್ ಮುಖಂಡರನ್ನು ಗೊಂದಲಕ್ಕೆ ಈಡು ಮಾಡ್ತಾ ಇದೆ. ಅದರಲ್ಲೂ ಅವರೇ ಕರೆದುಕೊಂಡು ಬಂದಿರುವಂಥ ಸವಿತಾ ರಘುರವರು ನಿಗಮ ಮಂಡಳಿಗೆ ಅಧ್ಯಕ್ಷ ಸ್ಥಾನಕ್ಕೆ ಪ ನಡೆಸಬೇಕಾದ್ರೆ ಅವರು ಸ್ಥಾನಗಳಿಗೆ ಅವರೇ ಅಡ್ಡಗಾಲಾಗ್ತಿರುವಂಥದ್ದು ಕಾಂಗ್ರೆಸ್ ಮುಖಂಡರಲ್ಲಿ ಆ ಗೊಂದಲಗಳನ್ನು ಮಾಡ್ತಾ ಇದೆ. ಅದಕ್ಕೆ ಮಾತನಾಡೋದಕ್ಕೆ, ನಮ್ಮ ಜೊತೆಗೆ ಮಾತನಾಡೋದಕ್ಕೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅವರದೇ ಸಮಾಜದ ಮುಖಂಡರಾಗಿರುವಂಥವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್, ಈಗ ಎಚ್ ಆಂಜನೇಯರವರು ಸವಿತಾ ರಘುರವರ ನಿಗಮ ಮಂಡಳಿಯ ಸ್ಥಾನವನ್ನು ತಪ್ಪಿಸ್ತಾ ಇದ್ದಾರೆ ಅಂತ ಅನ್ನುವಂಥ ಆರೋಪ ಊಹಾಪೋಹ ಜನರಲ್ಲಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಂತಿದೆ?
ನಾನೊಬ್ಬ ಸಮಾಜದ ಮಾದಿಗ ಸಮಾಜದ ಮುಖಂಡನಾಗಿ ನಾನು ಹೇಳಿ ಹೇಳ್ತೆ ಏನು ಹೇಳ್ಬೇಕಂತ ಹೇಳಿದರೆ, ಇವತ್ತು ಮಾದಿಗ ಸಮಾಜದ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಎಚ್ ಆಂಜನೇಯವರು ಮತ್ತು ಮಾಜಿ ಎಂ ಪಿ ಆಗಿರ್ತಕ್ಕಂಥ ಚಂದ್ರಪ್ಪನವರು ಸಹ ಅವರಿಬ್ಬರು ಜೊತೆಗೂಡಿ ಇಡೀ ರಾಜ್ಯದ ಸುತ್ತಾಡ್ಕೊಂಡು ಹೊಳಲ್ಕೆರೆಯಲ್ಲಿ ನಾಲ್ಕು ವರ್ಷ ನಾಲ್ಕು ವರ್ಷ ಸತತ ನಾಲ್ಕು ವರ್ಷ ಸಂಘಟನೆ ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂಥ ಸವಿತಾ ರಘುರವರು ಸಂಘಟನೆ ಹೊಳಲ್ಕೆರೆ ತಾಲೂಕಲ್ಲಿ ಸಂಘಟನೆ ಮಾಡಿದ್ದಾರೆ. ಸವಿತಾ ರಘುರವರು ಇವರು ಬಂದು ಮೂರು ತಿಂಗಳು ಎಲೆಕ್ಷನ್ ಮೂರು ತಿಂಗಳ ತಂದಾಗ ಬಂದು ಸಂಘಟನೆ ಮಾಡಿರ್ತಕ್ಕಂಥದ್ದು. ಅಂತಹ ಸವಿತಾರವರಿಗೆ ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಅಧ್ಯಕ್ಷ ಆಗಿದ್ದಂಥ ಡಿ ಕೆ ಶಿವಕುಮಾರ್ ಅವರು ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಡೋಕ್ಕೆ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸ್ತಿದ್ದಾರೆ. ಆ ಪಟ್ಟಿಯಲ್ಲಿ ಹೆಸರು ಸೇರಿದ ತಕ್ಷಣವೇ ಇವರೇ ಮ ಒಬ್ಬ ಮಾದಿಗ ಹೆಣ್ಣುಮಗಳಿಗೆ ಕೊಡಬಾರ್ದು ಅಂತ ಹೇಳಿ ಒಬ್ಬ ಭೋವಿ ಸಮಾಜದ ಒಬ್ಬ ಮುಖಂಡನಿಂದ ಒಂದು ಹೇಳಿಕೆಯನ್ನು ಕೊಡಿಸ್ತಾರೆ, ಏ ಅವ್ರಿಗೆ ಕೊಡಬಾರ್ದು ಅಂತ ಹೇಳಿ ಎನ್ ಎಸ್ ಯು ಅಧ್ಯಕ್ಷ ಅಂತ ಹೇಳಿ, ಅವನ ಹೆಸರು ವಿನಯ್ ಗೋಡೆಮನೆ ಅಂತ ಹೇಳಿ, ಅವನು ಮಾಜಿ ಅಧ್ಯಕ್ಷ ಅಂತನ ಕಡೆಯಿಂದ ಒಂದು ಪತ್ರಿಕೆ ಹೇಳಿಕೆ ಕೊಡಿಸ್ತಿದ್ದಾರೆ. ಏನಂತ, ಏ ಸವಿತಾರವರವರು ಕೆಲಸ ಮಾಡಿಲ್ಲ, ಅವ್ರಿಗೆ ಅವ್ರಿಗೆ ಯಾಕೆ ನಿಗಮ ಮಂಡಳಿ ಕೊಡ್ತೀರಾ, ನಿಗಮ ಮಂಡಳಿ ಕೊಡಬೇಡ್ರಿ, ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವರು ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದರೆ ಅದು ಯಾವ ಕಾರಣಕ್ಕೂ ಹೈಕಮಾಂಡ್ ಅದನ್ನ ಒಪ್ತಾ ಇರಲಿಲ್ಲ. ಹಾಗಾಗಿ ಸವಿತಾರವರು ಯಾವುದೇ ಒಂದು ಇದರಲ್ಲಿ, ಅಲ್ಲಿ ರಾಹುಲ್ ಗಾಂಧಿ ಆಗಿರಲಿ, ಡಿ ಕೆ ಶಿವಕುಮಾರ್ ಆಗಿರಲಿ, ಎಲ್ಲರೂ ಸಹ ಅವರ ಮಾತುಗಳನ್ನು, ಅವರ ಸಂಘಟನೆ ಹೋರಾಟಗಳನ್ನು ಒಪ್ಪಿ ಇವತ್ತು ಒಪ್ಪಿ ಇವತ್ತು ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ.
ಈಗ ಏನಂತ ಅಂದರೆ ಎಚ್ ಆಂಜನೇಯರವರೇ ಕರ್ಕೊಬಂದಿರುವಂಥ ಸವಿತಾ ರಘು ಅವರು ಹಲವು ಹಲವು ಬೇರೆ ಅವ್ರದ್ದೇ ಅವ್ರದ್ದೇ ರಾಜಕೀಯ ಕ್ಷೇತ್ರನೇ ಅಲ್ಲ, ಅಂಥ ಕ್ಷೇತ್ರದಲ್ಲಿದ್ದಂಥವ್ರನ್ನ ಕರ್ಕೊಂಡು ಬಂದು ಅವ್ರದ್ದೇ ಸಮುದಾಯದವ್ರನ್ನ ಕರ್ಕೊಂಡು ಬಂದು ಇವತ್ತು ಅವರಿಗೆ ನಿಗಮ ಮಂಡಳಿ ಸಿಗೋವಂಥ ಒಂದು ಕೊನೆಯ ಘಟ್ಟದಲ್ಲಿ ಇರಬೇಕಾದ್ರೆ ಅವ್ರು ತಡೀತಿರುವಂಥದ್ದು ನೀರಿಗೆ ಪಾಚಿ ವೈರಿ ಅನ್ನೋ ರೀತಿಯಲ್ಲಿ ಎಲ್ಲಾದರೂ ತಮ್ಮ ಸಮುದಾಯ ಎಲ್ಲಾರು ಬೆಳೀತಾ ಇದೆಯೋ ಹೇಗೆ ಎನ್ನುವಂಥದ್ದು ಎಲ್ಲಾರು ಇರುಸು ಮುರುಸು ಈರ್ಷ್ಯೆ ಏನಾರು ಇದೆಯಾ ಅವರಲ್ಲಿ?
ಇಲ್ಲ, ಅದು ಸತ್ಯವಾಗಿಯೂ ಸತ್ಯ ಮಾತು ನೀವು ಹೇಳ್ತಿದ್ದೀರಾ. ಅವರು ಈ ಅವರು ಎರಡನೇ ಎರಡನೇ ಲೈನ್ ಯುವಕರನ್ನು, ಲೀಡರ್ಗಳನ್ನು ಯಾವ ಕಾರಣಕ್ಕೂ ಬೆಳೆಸೋಕ್ಕೆ ಅವರು ಇಚ್ಛೆ ಪಡೋದಿಲ್ಲ. ಇವತ್ತಿನವರೆಗೂ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎರಡೇ ಎರಡನೇ ಎರಡನೇ ಸಾಲಿನ ಯಾವ ಮುಖಂಡರನ್ನು ಸಹ ಇವತ್ತಿಗೂ ಸಹ ಬೆಳೆಸಿಲ್ಲ ಅವರು. ಅವರು ಏನೇ ಇದ್ದರೂ ಅವ್ರದ್ದು ಮಾತ್ರ ಅಧಿಕಾರ ಇರಬೇಕು, ಬೇರೆಯವರಿಗೆ ಅಧಿಕಾರ ಬೇಡ. ಯಾರು ಯುವಕರು ಬೆಳಿಬಾರ್ದು, ನಾನು ನನ್ನ ನನ್ನ ಜೊತೆ ಇದ್ದರೆ ಮಾತ್ರ ಯಾರೋ ಒಬ್ಬರು ಬೆಳ್ಕೋಬೇಕು, ಸುಮ್ಮನೆ ಇರಬೇಕು ಅಂತ ಹೇಳಿ ಯಾವುದೇ ಯುವಕರನ್ನು ಇವತ್ತಿನೂ ಸಹ ಅವರು ಬೆಳೆಸೋಕ್ಕೆ ಪ್ರಯತ್ನ ಪಟ್ಟಿಲ್ಲ. ಹಾಗಾಗಿ ಸವಿತಾರಿಗೂ ಸಹ ಅವರು ಸಹ ಬೆಳಿಬಾರ್ದು ಅನ್ನೋ ಹುನ್ನಾರ ಅವರಲ್ಲಿದೆ. ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಎಚ್ ಆಂಜನೇಯವರಿಗೆ ಇಡೀ ನಮ್ಮ ಮಾದಿಗ ಸಮುದಾಯ ಎಲ್ಲ ಯುವಕರು ಸೇರ್ಕೊಂಡು ಸಪೋರ್ಟ್ ಮಾಡ್ಕೊಂತ ಬಂದಿದ್ದಾರೆ. ಆದರೆ ನಮ್ಮ ಎಚ್ ಆಂಜನೇಯರವರು ಯಾಕೋ ನಮ್ಮ ಮಾದಿಗ ಯುವಕರು ಬೆಳೆಯೋದನ್ನು ಅವರು ಯಾಕೋ ಸಹಿಸ್ತಾ ಇಲ್ಲ. ಅದು ಕಾರಣನೂ ಯಾಕೋ ಗೊತ್ತಾಗ್ತಿಲ್ಲ. ಬೇರೆ ಜಾತಿ ಯುವಕರನ್ನು ಮಾದಿಗ ಯುವಕರ ಮೇಲೆ ಯಾಕೋ ಕಚ್ಚಾಡಕ್ಕೆ ಬಿಡ್ತಾ ಇದ್ದಾರೆ ಅವರು. ಅದು ಯಾಕಂತ ಗೊತ್ತಾಗ್ತಾ ಇಲ್ಲ. ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಸವಿತಾ ರಘು ಅಂತ ಹೇಳಿ ಅವರು ಯುವಕರಿದ್ದರು, ಅವ್ರ ಯುವಕರಿಗೆ ಟಿಕೆಟ್ ಕೊಟ್ಟಿದ್ದೇ ಆಗಿದ್ದರೆ ಅವತ್ತು ನಮ್ಮ ಕಾಂಗ್ರೆಸ್ಸು, ಹೊಳಲ್ಕೆರೆ ಕಾಂಗ್ರೆಸ್ಸು ಇಪ್ಪತ್ತರಿಂದ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತಾ ಇತ್ತು. ಅಂಥವ್ರನ್ನೂ ಸಹ ತುಳಿಯೋಕ್ಕೆ ಪ್ರಯತ್ನ ಪಟ್ಟರು. ಅದು ಯಾಕೆ ಮಾತಾಡ್ತಿದ್ದಾರೋ, ನಮ್ಮ ಜಾತಿಯಲ್ಲಿ ಮಾದಿಗರ ಯುವಕರನ್ನು ಬೆಳೆಸುವಂಥ ಗುಣನ ಅದು ಯಾಕೆ ಇದು ಮಾಡ್ತಿದ್ದಾರೋ, ನಮ್ಮ ಆಂಜನೇಯ ಸಾಹೇಬರು ನಮ್ಮ ಮಾದಿಗರನ್ನು ಬೆಳೆಸ್ರಿ, ನಮ್ಮ ಮಾದಿಗರನ್ನ ಉಳಿಸ್ರಿ, ನಮ್ಮ ಯುವಕರನ್ನ ಶಕ್ತಿ ಕೊಡ್ರಿ ಅಂತ ನಾನು ಕೇಳ್ಕೊಳ್ತೀನಿ. ಬೇರೆ ಜಾತಿಯವ್ರನ್ನ ನಮ್ಮರ ಮೇಲೆ ಎತ್ತಿ ಕಟ್ಟಬೇಡ್ರಿ. ಎತ್ತಿ ಕಟ್ಟಿದರೆ ಮತ್ತೆ ನಮ್ಮರೇ ನಮಗೆ ಸಭ ಲೋಕಸಭಾ ಚುನಾವಣೆ ಮೇಲೆಯೂ ಸಹ ದೊಡ್ಡ ಪರಿಣಾಮ ಬೀಳುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಸವಿತಾ ಅದೇ ಸಮಾಜದ ಮುಖಂಡರಾಗಿ ಮತ್ತು ಸವಿತಾ ರಘುವರವರ ಬೆಂಬಲಿಗರಾಗಿ ಮುಂದಿನ ದಿನಗಳಲ್ಲಿ ಎಚ್ ಆಂಜನೇಯರವರು ತಗೊಳ್ತಾ ಈ ನಡೆ ಅವರನ್ನೆಲ್ಲರೂ ಸಮಾಜದಲ್ಲಿ ಸಣ್ಣವರಾಗಿ ಅವರು ಯಾವ ರೀತಿ ಸಣ್ಣವರಾಗಿ ಮಾಡ ನಡೆಯುತ್ ಮಾಡಿಸುತ್ತಾ ಅಂತ?
ಇಲ್ಲ, ಅಂಥದ್ದೇನಾದ್ರೆ ಅವರು ನಿರ್ಧಾರ ತಕನ ತಕ್ಕನಿದ್ದೇ ಆದರೆ ನಾವು ಇದೇ ನಿಗಮ ಮಂಡಳಿಯನ್ನು ಅವರು ತಪ್ಪಿಸಿದ್ದೇ ಆಗಿದ್ದಲ್ಲಿ ಇಡೀ ನಾವು ಜಿಲ್ಲಾದ್ಯಂತ ಜಿಲ್ಲೆಯಾದ್ಯಂತ ಮಾದಿಗ ಸಮಾಜದಿಂದ ಹೋರಾಟ ಮಾಡ್ತೀವಿ. ಒಬ್ಬ ಮಾದಿಗ ಹೆಣ್ಣು ಮಗಳು ಇವತ್ತು ಯಾ ನಿ- ಇಡೀ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸದಲ್ಲಿ ಮಾದಿಗ ಹೆಣ್ಣು ಮಗಳಿಗೆ ನಿಗಮ ಮಂಡಳಿ ಸಿಕ್ಕಿಲ್ಲ ಮತ್ತು ಸಚಿವ ಸ್ಥಾನವೂ ಸಿಕ್ಕಿಲ್ಲ ಮಾದಿಗ ಹೆಣ್ಣು ಮಗಳಿಗೆ. ಇವತ್ತು ಮಾದಿಗರಿಗೆ ಖುಷಿ ಸ ಖುಷಿ ಖುಷಿಯಾದಂಥ ವಿಚಾರ. ಇವತ್ತು ಒಬ್ಬ ಮಾದಿಗ ಹೆಣ್ಣು ಮಗಳಿಗೆ ಇವತ್ತು ಖುಷಿ ವಿಚಾರ, ಅವರಿಗೆ ನಿಗಮ ಮಂಡಳಿ ಸಿಗ್ತಾ ಇದೆ ಅಂತ ಮಾದಿಗರೇ ತಪ್ಪಿಸಿ ತಪ್ಸಕ್ಕೆ ಹೊರಟಿರ್ತಕ್ಕಂಥದ್ದು ಅದು ಭಾಳ ಶೋಚನೀಯ.
ಇದರಿಂದ ಎಚ್ ಆಂಜನೇಯ ಸಾಹೇಬರಿಗೆ ಏನು ಲಾಭ ಇರಬಹುದು ಅಂತ ನಿಮಗೆ ಅನಿಸ್ತಾ ಇದೆ?
ಅವ್ರಿಗೇನಿಲ್ಲ, ಒಟ್ಟು ಯುವಕರು ಬೆಳಿಬಾರ್ದು, ಎರಡನೇ ಲೈನ್ ಲೀಡ್ ಲೀಡರ್ ಲೀಡರ್ಗಳು ಬೆಳಿಬಾರ್ದು, ಎಲ್ಲ ನನ್ನ ಕೈಗೊಂಬೆ ಆಗಿರಬೇಕು ಅನ್ನೋದು ಅವರ ಅಭಿಪ್ರಾಯ ಆಗಿದೆ.
ಈಗ ಒಟ್ಟಾರೆಯಾಗಿ ಈ ಎಚ್ ಆಂಜನೇಯವರು ತೆಗೆದುಕೊಂತಾರೆ ಈ ನಡೆಯನ್ನು ಕಾಂಗ್ರೆಸ್ ಮುಖಂಡರು ಮತ್ತು ಒಂದು ಸಮುದಾಯದ ಅದೇ ಜಾತಿಯ ಸಮುದಾಯದ ಮುಖಂಡರಾಗಿ ನೀವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಮತ್ತು ಸವಿತಾ ರಘು ಅವರವರ ಬೆಂಬಲಿಗರಾಗಿ ನೀವು ಸವಿತಾ ರಘು ಅವರಿಗೆ ನಿಗಮ ಮಂಡಳಿಯನ್ನು ದಕ್ಸೋದಕ್ಕೆ ನೀವು ಯಾವ ರೀತಿ ಪ್ರಯತ್ನ ಮಾಡ್ತೀರಿ ಅಂತೇಳಿ ಹೇಳ್ಬೋದು?
ನಾವು ನಮ್ಮ ಸವಿತಾ ರಘು ಅವ್ರ ಕಡೆಯಿಂದ ಎಲ್ಲ ಬೆಂಬಲಿಗರು ಸಹ ನಾವು ದೊಡ್ಡ ಹೋರಾಟನೇ ಮಾಡ್ತೀವಿ. ಇಡೀ ಚಿತ್ರದುರ್ಗ ಜಿಲ್ಲೆಯಿಂದ ಅವರೇ ಆದಂಥ ಒಂದು ಪಡೆಯನ್ನು ಕಟ್ಕೊಂಡಿದ್ದಾರೆ, ಕಾಂಗ್ರೆಸ್ ಪ- ಪಡೆಯನ್ನು. ಬರೀ ಯುವಕರ ಪಡೆಯನ್ನು ಅವರು ಕಾಂಗ್ರೆಸ್ ಪಕ್ಷಕ್ಕರಿದ್ದಾರೆ. ಇದೇ ಯುವಕರ ಪಡೆಯನ್ನು ಕರ್ಕೊಂಡು ನಾವು ಆ, ಬೆಂಗಳೂರಿಗೂ ಹೋಗ್ತಾ ಇದ್ದೀವಿ. ಇಡೀ ಕ- ಮ- ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಐನೂರಿಂದ ಆರುನೂರು ಜನ ಯುವಕರು ಕಾಂಗ್ರೆಸ್ ಪಡೆ, ಯುವ ಯುವ ಕಾಂಗ್ರೆಸ್ ಪಡೆಯನ್ನು ಕರ್ಕೊಂಡು ನಾವು ಸಿದ್ದರಾಮಯ್ಯನವ್ರನ್ನೂ ಭೇಟಿ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಅವ್ರನ್ನೂ ಭೇಟಿ ಮಾಡ್ತೀವಿ. ಅವ್ರ ಹತ್ರ ನಾವು ಯಾವ ರೀತಿ ಸಂಘಟನೆ ಮಾಡಿದ್ವಿ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಯಾವ ರೀತಿ ದುಡಿದ್ದಾರೆ ಸವಿತಾ ರಘುರವರು, ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿ ನಾವು ಅವ್ರ ಹತ್ರ ನಮ್ಮ ಮಂಡನೆಯನ್ನು ನಾವು ಮಾಡ್ತೀವಿ.
ಒಂದು ಒಂದು ಸಮುದಾಯ ಒಂದು ಸಮುದಾಯದ ಮುಖಂಡರಾಗಿ ಈ ರೀತಿ ಅವರು ಮಾಡಿ ತೆಗೆದುಕೊಳ್ಳುತ್ತಿರುವಂಥ ನಿರ್ಧಾರ, ಅದರಲ್ಲೂ ರಾಜ್ಯದ ಸ ಮಾಜಿ ಸಚಿವರಾಗಿ ತೆಗೆದುಕೊಳ್ತಿರುವಂಥ ಈ ನಿರ್ಧಾರಗಳು ಮತ್ತೆ ಜ ಲೋಕದ ಸ್ಥಳೀಯವಾಗಿ ಸಮಾಜವನ್ನು ಮತ್ತು ರಾಜ್ಯ ಮಟ್ಟದಲ್ಲಿ ಸ ಒಂದು ಸಮುದಾಯವನ್ನು ಎರಡು ಪಂಗಡವಾಗಿ ಮಾಡೋದ್ರಲ್ಲಿ ಎಲ್ಲ ಮಾಡೋದ್ರಲ್ಲಿ ಏನಾದರೂ ಆಗ್ತಿದೆಯಾ ಅಂತ ಕಾರಣ ಆಗುತ್ತಾ?
ಅದು ಅದಕ್ಕೆ ಕಾರಣ ಆಗ್ತಿದೆ. ಯಾಕಂದರೆ ಇವತ್ತು ಸವಿತಾ ರಘುರವರಿಗೆ ಎಲ್ಲರೇ ನಿಗಮ ಮಂಡಳಿ ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ಲೋಕಸಭೆಗೂ ಹಿನ್ನಡೆ ಆಗುತ್ತೆ. ಅದಂತೂ ಸತ್ಯವಾದ ಮಾತು, ಲೋಕಸಭೆಗೂ ಹಿನ್ನಡೆ ಆಗುತ್ತೆ. ಸವಿತಾರವರಿಗೆ ನಿ- ನಿಗಮ ಮಂಡಳಿ ಕೊಟ್ಟಿಲ್ಲ ಅಂತಂದರೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲರೂ ಸಹ ಎಲ್ಲ ಕಾರ್ಯಕರ್ತರಿಗೂ ಬೇಸರ ಆಗುತ್ತೆ. ಮಹಿ ಅದರಲ್ಲೂ ಹೆಚ್ಚಿನದಾಗಿ ಮಹಿಳೆಯರಿಗೆ ಬೇಸರ ಆಗುತ್ತೆ. ಒಬ್ಬ ನಮ್ಮ ದಲಿತ ಮಹಿಳೆ, ಒಬ್ಬ ಮಾದಿಗ ಮಹಿಳೆಗೆ ಸಿಗು ಸಿಗತಕ್ಕಂಥ ಒಂದು ಆ, ನಿಗಮ ಮಂಡಳಿಯನ್ನು ನಮ್ಮವರೇ ತಪ್ಪಿಸಿದ್ರು ಅನ್ನೋ ಒಂದು ಇದು ಬರುತ್ತದೆ.
ಇದಾಗಿತ್ತು ದಲಿತ ಮುಖಂಡ ಕುಮಾರ್ ಅವರ ಮನದಾಳದ ಮಾತು. ಮೇನ್ ಮಾಜಿ ಸಚಿವರು ಎಚ್ ಆಂಜನೇಯವರು ತೆಗೆದುಕೊಳ್ಳುತ್ತಿರುವಂತಹ ರ- ನಡೆ ಏನು ತಮ್ಮ ಅಲ್ದೆ ತಮ್ಮದಲ್ಲದಿರುವಂಥ ಕ್ಷೇತ್ರದಿಂದ ಕರ್ಕೊಂಡು ಬಂದು ಇವತ್ತು ರ- ನ- ನಿಗಮ ಮಂಡಳಿ ಸ್ಥಾನವನ್ನು ತಪ್ಪಿಸ್ತಿರುವಂಥ ಏನು ಸವಿತಾ ರಘು ಅವರಿಗೆ ತಪ್ಪಿಸ್ತಿರುವಂಥ ಈ ನಡೆ ಹಲವು ದಲಿತ ಮುಖಂಡರುಗಳಲ್ಲಿ ಸಮಾಜದಲ್ಲಿ ಬ- ಭಿನ್ನಾಭಿಪ್ರಾಯಗಳಿಗೆ ಕಾರಣ ಆಗ್ತಾ ಇದೆ. ತಮ್ಮ ಬ ಸಮಾಜವಾದ ಆಶಯವನ್ನು, ಸಮಾಜದ ಒಗ್ಗಟ್ಟನ್ನು, ಸಮಾಜದ ಹಿತ ಚಿಂತನೆಯನ್ನು ಬಲಿ ಕೊಡುವಂಥ ಎಚ್ ಆಂಜನೇಯರವರು ಕೆಲಸ ಮಾಡ್ತಿದ್ದಾರೆ ಅಂತ ಆಪಾದನೆ ಎಲ್ಲೆಡೆಯೂ ಕೇಳಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಮಾಜ ಇದರ ಬಗ್ಗೆ ಬಂಡಾಯವನ್ನು ಹೇಳುವಂಥ ಸನ್ನಿವೇಶಗಳು ಕೂಡ ಈ ಸನ್ನಿವೇಶದಲ್ಲಿ ಕಾಣ್ತಾ ಇದೆ. ಯುವಕರನ್ನು ಕೆರಳಿಸುವಂಥ, ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಕಾ ಸ- ಸಮಯ ಕಾಣಿಸ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ಆ ಮಾಜಿ ಸಚಿವರಾಗಿರುವಂಥ ಎಚ್ ಆಂಜನೇಯವರು ಯಾವ ರೀತಿ ನಡೆಯನ್ನು ನೋಡ್ ನೋ ತಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆಗೆ ವಿಶ್ವನಾಥ್, malnadtv, Chitradurga.